ಹೆಂಡತಿಯಾದವಳು ಗಂಡನ ಮುಂದೆ ಈ ಕೆಲಸಗಳನ್ನು ಮಾಡಲೇಬಾರದು. ಸ್ನಾನ ಮಾಡಿದ ಕೂಡಲೇ ಗಂಡ ಮನೆಯಲ್ಲಿದ್ದರೆ ಅವನ ಮುಂದೆ ಬಟ್ಟೆ ಹಾಕಿಕೊಳ್ಳಬಾರದು, ಬದಲಾಯಿಸಬಾರದು. ಚೆನ್ನಾಗಿ ರೆಡಿಯಾಗಿ ಅವನ ಮುಂದೆ ಬರಬೇಕು. ಗಂಡ ಮಿಲನ ವಿಷಯದಲ್ಲಿ ಕುತೂಹಲ ತೋರಿಸಿದರೆ ಪ್ರತಿ ಸಾರಿ ಇಲ್ಲ ಅನ್ನಬೇಡಿ. ಕೆಲವೊಮ್ಮೆ ಅವನ ಇಷ್ಟಕ್ಕಾಗಿ ಅವನ ಜೊತೆ ಭಾಗಿಯಾಗಿ. ಇದರಿಂದ ನಿಮ್ಮ ಬಾಂಧವ್ಯ ಇನ್ನೂ ಗಟ್ಟಿಯಾಗಬಹುದು. ಆದರೆ ಗಂಡ ಕೂಡ ಇದನ್ನು ಅರ್ಥ ಮಾಡಿಕೊಳ್ಳಬೇಕು. ಕೇವಲ ಮಿಲನಕ್ಕಾಗಿ ಹೆಂಡತಿ ಕಡೆಗೆ ಬರದೆ ಅವಳ ಕಷ್ಟ ಸುಖ ಅರ್ಥ ಮಾಡಿಕೊಳ್ಳಬೇಕು. ಅವಳ ಪ್ರತಿ ಮಾತನ್ನು ಆಲಿಸಿ ಸ್ಪಂದಿಸಬೇಕು. ಬ್ರಾ ಪ್ಯಾಂಟಿ ಎಲ್ಲರಿಗೂ ಕಾಣುವಂತೆ ಹೊರಗಡೆ ಬಿಸಿಲಿಗೆ ಒಣಹಾಕಬಾರದು. ಗಂಡನ ಜೊತೆ ಸ್ನಾನ ಮಾಡಬಾರದು. ಪರಪುರುಷನನ್ನು ಕೆಟ್ಟ ದೃಷ್ಟಿಯಿಂದ ನೋಡಬಾರದು. ಸ್ತ್ರೀಯಾದವಳು ಬೆತ್ತಲೆ ಸ್ನಾನ ಮಾಡಬಾರದು, ಬೆತ್ತಲೆ ಮಲಗಬಾರದು. ಮಹಿಳೆಯರು ಗಂಡಸರ ಮುಂದೆ ಸ್ನಾನ ಮಾಡಬಾರದು. ಹೆಂಡತಿಯು ತನ್ನ ಹಳೆ ಪ್ರೇಮಿಯ ಬಗ್ಗೆ ಗಂಡನಿಗೆ ಎಂದಿಗೂ ಹೇಳಲು ಬಯಸುವುದಿಲ್ಲ. ಇದರಿಂದ ಗಂಡ ತನ್ನ ಮೇಲೆ ಅನುಮಾನ ಮೂಡಿಸಿಕೊಳ್ಳಬಹುದು ಅಥವಾ ಹಳೆ ಪ್ರೇಮಿಯ ಬಗ್ಗೆ ಹೇಳುವುದರಿಂದ ಸಂಬಂಧ ಕೆಡಬಹುದು ಎಂದು ಹೆಂಡತಿ ಭಾವಿಸುತ್ತಾಳೆ. ಆದರೆ ಎಲ್ಲ ಸತ್ಯವನ್ನು ಮೊದಲೇ ಹೇಳಬೇಕು. ಸಾಮಾನ್ಯವಾಗಿ ಅಡುಗೆ ಮನೆಯಲ್ಲಿ ಕೆಲವೊಂದು ದಂಪತಿಗಳು ರೋಮ್ಯಾನ್ಸ್ ಮಾಡುತ್ತಿರುತ್ತಾರೆ. ಆದರೆ ಹಾಗೆ ಮಾಡುವುದು ತಪ್ಪು. ಇದು ಅನ್ನಪೂರ್ಣೇಶ್ವರಿಗೆ ಅಪಮಾನ ಮಾಡಿದಂತೆ. ಅಡುಗೆ ಮನೆಯಲ್ಲಿ ಅಡುಗೆ ಮಾತ್ರ ಮಾಡಬೇಕೇ ಹೊರತು ಈ ಥರ ಕೆಲಸಕ್ಕೆ ಮುಂದಾಗಬಾರದು. ಗಂಡ ಮನೆಯಲ್ಲಿದ್ದಾಗ ಅವನ ಜೊತೆ ಒರಟಾಗಿ ಮಾತನಾಡುವುದು, ಬೇರೆಯವರ ಬಗ್ಗೆ ಚಾಡಿ ಹೇಳುವುದು ಅಥವಾ ಗಂಡನ ಜೊತೆ ಸುಮ್ಮ ಸುಮ್ಮನೆ ಜಗಳವಾಡುವುದು ಹೀಗೆಲ್ಲ ಮಾಡಬಾರದು. ಹೀಗೆ ಮಾಡಿದರೆ ಅವನ ಮನಸ್ಸಿನ ನೆಮ್ಮದಿ ಹಾಳಾಗುವುದು ಗ್ಯಾರಂಟಿ. ಗಂಡನ ಮುಂದೆ ಪರಪುರುಷರೊಂದಿಗೆ ಜಾಲಿಯಾಗಿ ಮಾತನಾಡುವುದು ಅಥವಾ ಅವನನ್ನು ಅಪ್ಪಿಕೊಳ್ಳುವುದು, ಅವರನ್ನು ಟಚ್ ಮಾಡಬಾರದು. ಇದು ಒಳ್ಳೆಯ ಲಕ್ಷಣವಲ್ಲ. ಹಣೆಗೆ ಕುಂಕುಮ, ಕತ್ತಲ್ಲಿ ತಾಳಿ ಹಾಕಿಕೊಳ್ಳದೆ ಗಂಡನ ಮುಂದೆ ಮೆರೆಯಬಾರದು. ಹೆಂಡತಿಯಾದವಳು ಗಂಡನ ಸೇವೆ ಮಾಡಬೇಕು. ಗಂಡನ ಪ್ರತಿ ಮಾತನ್ನು ಆಲಿಸಬೇಕು. ಅವನ ಕಷ್ಟ ನಷ್ಟಗಳನ್ನು ತಿಳಿದುಕೊಂಡು ಪ್ರಾಮಾಣಿಕವಾಗಿ ಬದುಕಬೇಕು. ನನ್ನ ಗಂಡ ಇಷ್ಟು ಸಂಪಾದಿಸುತ್ತಾನೆ, ಅಷ್ಟು ಸಂಪಾದಿಸುತ್ತಾನೆ ಅಂತ ಅನ್ಯರ ಮುಂದೆ ಚರ್ಚಿಸಬಾರದು. ಗಂಡನ ಮುಂದೆ ಮಗುವಿಗೆ ಹಾಲುಣಿಸಬಾರದು. ಅಕಸ್ಮಾತ್ ಹಾಲುಣಿಸುತ್ತಿದ್ದರೆ ಸೆರಗನ್ನು ಮುಚ್ಚಿಕೊಂಡು ಎದೆಯ ಭಾಗ ಕಾಣದಂತೆ ಕುಡಿಸಬೇಕು. ಗಂಡನ ಮುಂದೆ ತಮ್ಮ ಅಂಗಾಂಗಗಳು ಕಾಣುವಂತೆ ತುಂಡು ತುಂಡಾದ ಬಟ್ಟೆಗಳನ್ನು ಧರಿಸಬಾರದು. ಒಂದು ಹೆಣ್ಣು ಮನೆಯಲ್ಲಿದ್ದಾಗ ಲಕ್ಷಣವಾಗಿರಬೇಕು. ಗಂಡನ ಮುಂದೆ ಕೆಟ್ಟ ಪದಗಳನ್ನು ಬಳಸಬಾರದು ಅಥವಾ ಗಂಡನನ್ನು ಅನ್ಯರ ಮುಂದೆ ಬೈಯಬಾರದು. ಪೀರಿಯಡ್ ಸಮಯದಲ್ಲಿ ಕಿರಿಕಿರಿ ಉಂಟಾದರೆ ಆ ನೋವಿನಿಂದ ಗಂಡನೊಂದಿಗೆ ಕಿರಿಕಿರಿ ಮಾಡಬಾರದು. ಮಹಿಳೆಯರಿಗೆ ಪೀರಿಯಡ್ಸ್ ಇದ್ದಾಗ ಗಂಡ ಸೇರಿಕೊಳ್ಳಲು ಒತ್ತಾಯ ಮಾಡಿದರೆ ಅವನನ್ನು ತಡೆಯಬೇಕು. ಆ ಸಮಯದಲ್ಲಿ ಹೀಗೆ ಮಾಡುವುದು ಒಳ್ಳೆಯದಲ್ಲ. ಸ್ನೇಹಿತರೆ, ಇನ್ನಷ್ಟು ವಿಷಯಗಳನ್ನು ತಿಳಿಯಲು ಕೂಡಲೇ Savira kanasu ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.